ನಟ ದರ್ಶನ್ ಪ್ರಕರಣದಲ್ಲಿ ಎಸ್ಪಿಪಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಟ ದರ್ಶನ್ ಪ್ರಕರಣದಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಪ್ರಸನ್ನ ಕುಮಾರ್ ಅವರನ್ನ ನೇಮಕ ಮಾಡಲಾಗಿದೆ. ಈಗ ಬದಲಾವಣೆ ಕುರಿತಂತೆ ಒಂದಷ್ಟು ಚರ್ಚೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರು ಮಾತಾಡಿದ್ದಾರೆ. ಏನು, ಕಾನೂನು ದೃಷ್ಟಿಯಿಂದ ಬದಲಾಯಿಸಿದ್ರೂ ತಪ್ಪೇನಿಲ್ಲ ಅನ್ನುವಂತಹ ಶಾಕಿಂಗ್ ಹೇಳಿಕೆಯನ್ನ ಗೃಹ ಸಚಿವರು ನೀಡಿದ್ದಾರೆ. ನೋಡಿ, ಇಂಥ ಬದಲಾವಣೆಗಳಾದರೆ ಬಹಳಷ್ಟು ಪ್ರಶ್ನೆಗಳು ಉದ್ಭವವಾಗುತ್ತೆ, ಅನುಮಾನ, ಸಂದೇಹಗಳು ಉದ್ಭವವಾಗುತ್ತೆ. ಇದೆಲ್ಲದಕ್ಕೂ ಉತ್ತರ ಕೊಡುವಂತಹ ಉತ್ತರದಾಯಿತ್ವ ಕೂಡ ಗೃಹ ಸಚಿವರದ್ದೇ ಆಗಿರುತ್ತೆ. ಯಾಕೆ ಈ ಮಟ್ಟಿಗಿನ ನಿರ್ಲಕ್ಷ್ಯ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿ ಪ್ರಸನ್ನ ಕುಮಾರ್ ಆಯ್ಕೆಯಾದ ಸಂದರ್ಭದಲ್ಲಿ, ಅಲ್ಲಿ ಅವರನ್ನ ನೇಮಕ ಮಾಡಿದ ಸಂದರ್ಭದಲ್ಲಿ ಎಸ್, ನಿಷ್ಪಕ್ಷಪಾತವಾದಂತಹ ತನಿಖೆ ಆಗುತ್ತೆ ಅನ್ನುವಂತಹ ವಿಶ್ವಾಸದ ನಡುವೆ ಈಗ ಬದಲಾವಣೆಯ ಚರ್ಚೆ ಆದ್ರೂ ಯಾಕೆ? ಇದು ಬಹಳ ಮುಖ್ಯ. ನಾವು ಕೇಸನ್ನ ಯಾವುದೇ ಕಾರಣಕ್ಕೂ ಸಡಿಲ ಮಾಡೋದಿಲ್ಲ ಅಂತ ಹೇಳಿದ್ದಾರೆ. ಅಂತಹ ಚಿಂತನೆ ಕೂಡ ನಮ್ಮ ಸರ್ಕಾರದ ಮುಂದಿಲ್ಲ. ಯಾವುದೇ ಮುಲಾಜಿಲ್ಲದೆ ಕೇಸ್ ವಿಚಾರಣೆ ಮಾಡಿದ್ದಾರೆ. ಬೆಂಗಳೂರಿನಲ್ಲಿ ಗೃಹ ಸಚಿವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಅಷ್ಟಿದ್ರೆ ಯಾಕಪ್ಪ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಬದಲಾವಣೆಯ ಚಿಂತನೆ? ಕಾನೂನಿನ ದೃಷ್ಟಿಯಿಂದ ಬದಲಾಯಿಸಿದ್ರು ತಪ್ಪೇನಿಲ್ಲ ಅನ್ನುವಂಥ ಹೇಳಿಕೆಯನ್ನ ಕೊಡ್ತಾರೆ ಅಂದ್ರೆ ಸಮಂಜಸವಾದಂತಹ ಕಾರಣವನ್ನ ಕೂಡ ಗೃಹ ಸಚಿವರು ಕೊಡಬೇಕಾಗತ್ತೆ. ಈ ಕಾರಣಕ್ಕಾಗಿಯೇ ಎಸ್ಪಿಪಿಯನ್ನ ಈ ಪ್ರಕರಣದಲ್ಲಿ, ದರ್ಶನ್ ಪ್ರಕರಣದಲ್ಲಿ ನಾವು ಬದಲಾವಣೆ ಮಾಡ್ತಿದ್ದೀವಿ ಅಂತ ಮೇಲ್ನೋಟದ ಕೆಲವೊಂದು ಪದಜೋಡಣೆ ಮಾಡಿ ಕಾನೂನಿನ ದೃಷ್ಟಿಯಿಂದ ಬದಲಾಯಿಸಿದ್ರು ತಪ್ಪೇನಿಲ್ಲ ಅಂತ ಹೇಳಿದ್ರೆ ಅದನ್ನು ಒಪ್ಪಿಕೊಳ್ಳುವಂಥ ಸ್ಥಿತಿಯಲ್ಲಿ ಯಾರೂ ಕೂಡ ಇಲ್ಲ. ಮಾನ್ಯ ಗೃಹ ಸಚಿವರು ಇದರ ಬಗ್ಗೆ ಗಮನ ಹರಿಸಿ ಸ್ಟೇಟ್ಮೆಂಟ್ ಅನ್ನ ಕೊಡಬೇಕಾಗತ್ತೆ. ನಟ ದರ್ಶನ್ ಪ್ರಕರಣದಲ್ಲಿ ಎಸ್ಪಿಪಿ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನಗದರ ಬಗ್ಗೆ ಗೊತ್ತಿಲ್ಲ, ಕಾನೂನು ದೃಷ್ಟಿಯಿಂದ ಬದಲಾಯಿಸಿದ್ರು ತಪ್ಪೇನಿಲ್ಲ ಅಂತ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್.
ಇರ್ಬೇಕಲ್ವ, ಕಾನೂನು ಬಿಟ್ಟು ಯಾರು ಮಾಡಕ್ಕಾಗಲ್ಲ.
ಅಂಥದ್ದೊಂದು
ಬದಲಾವಣೆ
ಕಾನೂನಿನ ಪ್ರಕಾರನೇ ಎಲ್ಲ ಪಿಪಿಗಳು ಕೆಲಸ ಮಾಡಬೇಕು. ಯಾರನ್ನೇ ಅಪಾಯಿಂಟ್ ಮಾಡಿದ್ರು ಕೂಡ ಕಾನೂನು ಲಾ ಬುಕ್ ಒಂದೇ ಅಲ್ವಾ, ಲಾ ಪ್ರೊವಿಷನ್ಸ್ ಒಂದೇ ಇರುತ್ತೆ.
ಸರ್,
ಅಂಥದ್ದೊಂದು
ಅವರು ಅದನ್ನ ಬೇರೆ ತರ ಮಾಡಕ್ಕಾಗಲ್ಲ.
ಸರ್ಕಾರದ ಒಂದು ಪ್ರಪೋಸಲ್ ಇದೆಯಾ ಬದಲಾವಣೆ ಮಾಡಬೇಕು ಅಂತ ಸರ್?
ಇಲ್ಲ, ಆ ರೀತಿ ನನ್ಗೆ ಗೊತ್ತಿಲ್ಲಪ್ಪ. ನನಗೆ ಗೊತ್ತಿರೋ ಹಾಗೆ ಅಂಥದ್ದೇನು ನನಗೆ ಗೊತ್ತಿಲ್ಲ. ಈಗ ಹಂಗೇನಾರ ಬದಲಾವಣೆ ಒಂದ್ ವೇಳೆ ಮಾಡಿದ್ರು ಕೂಡ ಅದ್ರಲ್ಲಿ ಏನ್ ತಪ್ಪೇನಿಲ್ಲ.
ಆಮೇಲೆ
ಅದನ್ನ ಒಂದ್ ವೇಳೆ ಆ ರೀತಿ ತೀರ್ಮಾನ ತಗೊಂಡ್ರೆ ಸ್ಟ್ರಿಕ್ಟಾಗೇ ಇರ್ಬೇಕಲ್ವ, ಕಾನೂನು ಬಿಟ್ಟು ಯಾರು ಮಾಡಕ್ಕಾಗಲ್ಲ.
ಅಂಥದ್ದೊಂದು
ಬದಲಾವಣೆ
ಕಾನೂನಿನ ಪ್ರಕಾರನೇ ಎಲ್ಲ ಪಿಪಿಗಳು ಕೆಲಸ ಮಾಡಬೇಕು. ಯಾರನ್ನೇ ಅಪಾಯಿಂಟ್ ಮಾಡಿದ್ರು ಕೂಡ ಕಾನೂನು ಲಾ ಬುಕ್ ಒಂದೇ ಅಲ್ವಾ, ಲಾ ಪ್ರೊವಿಷನ್ಸ್ ಒಂದೇ ಇರುತ್ತೆ.
ಸರ್,
ಅಂಥದ್ದೊಂದು.
ಅದನ್ನ ಬೇರೆ ತರ ಮಾಡಕ್ಕಾಗಲ್ಲ.
ಸರ್ಕಾರದ ಒಂದು ಪ್ರಪೋಸಲ್ ಇದೆಯಾ ಬದಲಾವಣೆ ಮಾಡಬೇಕು ಅಂತ ಸರ್?
ಇಲ್ಲ, ಆ ರೀತಿ ನನ್ಗೆ ಗೊತ್ತಿಲ್ಲಪ್ಪ. ನನಗೆ ಗೊತ್ತಿರೋ ಹಾಗೆ ಅಂಥದ್ದೇನು ನನಗೆ ಗೊತ್ತಿಲ್ಲ. ಈಗ ಹಂಗೇನಾರ ಬದಲಾವಣೆ.
ಆಮೇಲೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.